Hi guys, welcome back to my channel. ಎಲ್ಲರೂ ಹೇಗಿದ್ದೀರಿ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಗೈಸ್, ನಾನು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಬ್ಯುಸಿ ಇದೆ, ಹಾಗಾಗಿ ನಾನು ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಈವ್ನಿಂಗಿಂದ ನೈಟ್ವರೆಗೂ ನಾನು ಏನೇನಾಗುತ್ತೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ಹಾಗಾಗಿ ನಾನು ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಗೈಸ್, ನನ್ನ ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಸಪೋರ್ಟ್ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಗೈಸ್, ಬನ್ನಿ, ಇವಾಗ ನಾನು ಏನೇನು ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬೈ, ಕಮಾನ್.
ಗೈಸ್, ಇವತ್ತು ಥರ್ಸ್ಡೇ ಇರೋದ್ರಿಂದ ನಾನು ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಬೇಕು. ಸೊ ಹಾಗಾಗಿ ನಾನು ಇವಾಗ ದೇವ್ರ ಸಾಮಾನೆಲ್ಲ ತೊಗೊಂಡಿದ್ದೀನಿ. ಸೊ ಗೈಸ್, ನಾನು ತಿಂಗಳಿಗೆ 2 ಟೈಮ್ಸ್ ನಾನು ದೇವ್ರ ಸಾಮಾನು ತೊಳ್ಕೊಳ್ತೀನಿ. ಯಾಕಂದರೆ ಅದು ಹಾಗೆ ಬಿಟ್ಟರೆ ಸ್ವಲ್ಪ ಬೆಳ್ಳಿ ಐಟಮು ಮತ್ತು ಈ ಥರದ್ದು ಹಿತ್ತಾಳೆ ಐಟಮ್ ಎಲ್ಲ ಬೇಗನೆ ಕಲರ್ ಡಲ್ಲಾಗಿ ಹೋಗುತ್ತೆ. ಸೊ ಹಾಗಾಗಿ ನಾನು ಇವಾಗ ದೇವ್ರ ಸಾಮಾನೆಲ್ಲ ತೊಳ್ಕೊಳ್ತಾ ಇದ್ದೀನಿ. ಸೊ ಫಸ್ಟು ನಾನು ದೇವ್ರ ಸಾಮಾನು ತೊಳ್ಕೊಳ್ಳೋಕ್ಕೆ ನಾನು ಇದು ಸಬೀನ ಪುಡಿ ಯೂಸ್ ಮಾಡ್ತೀನಿ. ಫಸ್ಟ್ ಅದರ ಒಂದು ಸಲ ಸಬೀನ ಪುಡಿನ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಳ್ತೀನಿ. ಯಾಕಂದರೆ ಅದು ಸಬೀನ ಹಾಕ್ಕೊಳ್ಳೋದ್ರಿಂದ ಫಸ್ಟ್ ಏನೇನು ಜಿಡ್ಡಿನ ಅಂಶ ಇರುತ್ತೆ, ಸ್ವಲ್ಪ ಮಂಕ್ ಮಂಕ್ ಥರ ಬೆಳ್ಳಿ ಐಟಮು ಅದೆಲ್ಲ ಇರುತ್ತೋ ಆದರೆ ಆವಾಗ ಕ್ಲೀನಾಗಿ ಹೊಂಟೋಗುತ್ತೆ. ಸೊ ನಾನು ಫಸ್ಟ್ ರೌಂಡು ನಾನು ಸಬೀನ ಪುಡಿ ಹಾಕ್ಕೊಂಡು ವಾಶ್ ಮಾಡ್ಕೊಳ್ತೀನಿ. ಆ ನಂತರ ನಾನು ಕೋಲ್ಗೇಟ್ ಪುಡಿ ಏನು ಬರುತ್ತೆ, ಕೋಲ್ಗೇಟ್ ಪೌಡರ್ ಅಂತ ಬರುತ್ತೆ. ಸೊ ಅದನ್ನು ಆಗಿನ ಕಾಲದಲ್ಲೆಲ್ಲ ಯೂಸ್ ಮಾಡ್ತಾಯಿದ್ದೆ ಹಲ್ಲುಜ್ಜಕ್ಕೆಲ್ಲ. ಸೊ ಇವಾಗ ಬೆಳ್ಳಿ ಐಟಮ್ ಎಲ್ಲ ವಾಶ್ ಮಾಡೋಕ್ಕೆ ಯೂಸ್ ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ನಾನು ಕೂಡ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅದರಿಂದ ತುಂಬಾ ರಿಸಲ್ಟ್ ಬಂದಿದೆ ನನಗೆ. ಹಾಗಾಗಿ ನಾನು ಬೆಳ್ಳಿ ಐಟಮ್ ವಾಶ್ ಮಾಡೋಕ್ಕೆ ನಾನು ಕೋಲ್ಗೇಟ್ ಪುಡಿನ ಯೂಸ್ ಮಾಡ್ತೀನಿ. ಏನಿದ್ರೂ ನಾರ್ಮಲಾಗಿ ತಾಮ್ರದ ಐಟಮ್ ಎಲ್ಲ ಪೀತಾಂಬ್ರಿ ಪುಡಿ ಯೂಸ್ ಮಾಡ್ಕೊಳ್ತೀನಿ. ಸೊ ನೀವೇ ನೋಡ್ತಾ ಇದ್ದೀರಿ ಅಲ್ವಾ, ಬೆಳ್ಳಿ ಐಟಮ್ ಎಲ್ಲ ಫುಲ್ಲು ಪಳ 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 ಅಂತ ಇದೆ ಕೋಲ್ಗೇಟ್ ಪುಡಿ ಯೂಸ್ ಮಾಡೋದ್ರಿಂದ. ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ ಕೋಲ್ಗೇಟ್ ಪುಡಿ. ಸೊ ನೀವು ಗೈಸ್, ಇವಾಗ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನಾಗಿ ವಾಶ್ ಮಾಡಾಯಿತು. ಇವಾಗ ಏನಿದ್ರು ನನ್ನ ನೆಕ್ಸ್ಟ್ ಕೆಲಸ ದೇವ್ರ ಮನೇನ ಕ್ಲೀನ್ ಮಾಡ್ಕೋಬೇಕು. ಫಸ್ಟು ನಾನು ದೇವ್ರ ಸಾಮಾನು ಮಾತ್ರ ನಾನು ಫಸ್ಟ್ ತೆಗ್ದು ಎತ್ತಿಟ್ಕೊಂಡಿದ್ದೆ. ಅದನ್ನು ವಾಶ್ ಮಾಡಿಬಿಟ್ಟು ಆಮೇಲೆ ದೇವ್ರ ಸಾಮಾನು ಪೂಜಾ ರೂಮ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಸೊ ಇವಾಗ ನಾನು ಪೂಜಾ ರೂಮ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದೇ ಒಂದೊಂದೇ ಎತ್ತಿ ಫೋಟೋ ಎಲ್ಲ ಕ್ಲೀನಾಗಿ ಒರೆಸಿ, ದೇವ್ರದ್ದು ಪೂಜಾ ರೂಮ್ ಏನೇನಿದೆ ಅದೆಲ್ಲ ಪೂರ್ತಿ ನಾನು ಒಂದೊಂದು ಕ್ಲಾತ್ ತೊಗೊಂಡು ಕ್ಲೀನಾಗಿ ಒರೆಸ್ಕೊಂಡ್ಬಿಡ್ತೀನಿ ಫಸ್ಟು. ಆ ನಂತರ ನಾನು ಸ್ವಲ್ಪ ಲಿಕ್ವಿಡು ಅದು ಇದು ಹಾಕ್ಕೊಂಡು ಕ್ಲೀನಾಗಿ ಒಂದು ಬ್ರಷಲ್ಲಿ ತೊಗೊಂಡು ಕ್ಲೀನಾಗಿ ಉಜ್ಕೊಂಬಿಡ್ತೀನಿ. ಯಾಕಂದರೆ ಸ್ವಲ್ಪ ಇದು ದೀಪ ಇಡ್ತೀವಲ್ಲ, ಅದ್ರ ಕೆಳಗಡೆ ಒಂದು ಸ್ವಲ್ಪ ತೊಟ್ಟು ತೊಟ್ಟು ಎಣ್ಣೆ ಇರುತ್ತೆ. ಸೊ ಹಾಗಾಗಿ ಅದೊಂದು ಏನಾದರೂ ಒಂದು ಮಾರ್ಕ್ ಇರುತ್ತೆ. ಸೊ ಹಾಗಾಗಿ ನಾನು ಕ್ಲೀನಾಗಿ ಉಜ್ಕೊಂಬಿಡ್ತೀನಿ. ಯಾಕಂದರೆ ಅವಾಗವಾಗ ಕ್ಲೀನಾಗಿ ಉಜ್ಕೊಂಬಿಟ್ರೆ ಗಲೀಜಿರಲ್ಲ. ಸೊ ಅದನ್ನು ಕಂಪ್ಲೀಟ್ ಕ್ಲೀನ್ ಮಾಡಿಕೊಂಡೆ. ಆನಂತರ ನಾನು ದೇವ್ರ ಫೋಟೋಗೆಲ್ಲ ಅರ್ಶಿನ ಕುಂಕುಮ ಇಟ್ಟು, ಹಾಗೆ ದೇವ್ರ ಸಾಮಾನಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ನನಗೆ ಹೂವು ಬೇಕಿತ್ತು, ಸ್ವಲ್ಪ ಹೂವು ಕಟ್ಕೊಂಡಿದ್ದೆ. ಅದು ಇನ್ನೊಂದು ಸ್ವಲ್ಪ ಕಟ್ಟಿರಲಿಲ್ಲ, ಹಾಗಾಗಿ ಅದನ್ನು ಸಹ ಕಟ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಯಾವ್ದಾವ್ದು ರಾಯರಿಗೆ ಯಾವ್ದಾವ್ದು ಮುಡ್ಸೋದು, ಯಾವ್ದಾವ್ದು ಹೂವು ಇದೆ ಅಂತ. ನನಗೆ ಮಲ್ಲೆ ಹೂವು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಹಾಗೇನು ಮಲ್ಲಿಗೆ ಹೂವು ಅಂದರೆ ಇಷ್ಟ, ಬಟ್ ನನಗೆ ಮಲ್ಲಿಗೆ ಹೂವು ಇವಾಗ ಇಂಟ್ರೆಸ್ಟ್ ಆಗಿ ಕಮ್ಮಿ ಆಗೋಗಿದೆ. ಮಲ್ಲಿಗೆ ಹೂದ್ರದ್ದು ಇಂಟ್ರೆಸ್ಟ್ ಕಮ್ಮಿ ಆಗಿದೆ. ನನಗೆ ಮಲ್ಲೆ ಹೂವು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ತುಂಬ ಸ್ಮೆಲ್ ತುಂಬ ಇಷ್ಟ. ಸೊ ಗುರುವಾರ ಅಂದರೆ ನನಗೇನೋ ಒಂಥರ ಖುಷಿ, ಪೂಜೆ ಮಾಡೋದ್ರಿಂದ ಒಂಥರ ಏನೋ ಪೀಸ್ಫುಲ್, ಒಂಥರ ಮೈಂಡ್ ಫ್ರೆಶ್ ಅನಿಸುತ್ತೆ ನನಗೆ ಗುರುವಾರ ಬಂದಿದ ತಕ್ಷಣ. ಬಟ್ ಬೆಳಗ್ಗೆ ಟೈಮ್ ನನಗೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನನ್ನ ಮಗಳು ಇರೋದ್ರಿಂದ ಬೆಳಗ್ಗೆ ನೋಡ್ಕೋಬೇಕು, ಸಣ್ಣ ಕೆಲ್ಸಕ್ಕೆ ಹೋಗ್ತೀನಿ, ಕೆಲಸದಿಂದ ಬಂದು ಎಲ್ಲ ಕೆಲಸ ಮಾಡೋಷ್ಟರಲ್ಲೇ ಟೈಮ್ ಆಗೋಗುತ್ತೆ. ಸೊ ಮಧ್ಯಾಹ್ನ ಪೂಜೆ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಏನೇ ಇದ್ದರೂ ಈವ್ನಿಂಗ್ ಟೈಮು ಕ್ಲೀನಾಗಿ ನನ್ನ ಮೈಂಡ್ ಫ್ರೆಶ್ ಮಾಡಿಕೊಂಡು ಮನೆ ಪೂರ್ತಿ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನು ತೊಳೆದು ಆನಂತರ ನಾನು ಪೂಜೆ ಮಾಡೋದು. ಸೊ ನನಗೆ ಆ ಥರ ಪೂಜೆ ಮಾಡೋದ್ರಿಂದ ಸ್ವಲ್ಪ ನನಗೆ ಸ್ವಲ್ಪ ನೆಮ್ಮದಿ ಅನಿಸುತ್ತೆ. ಸೊ ನನಗೆ ಪೂಜೆಗೆ ಅಂತ ನಾನು ಸಣ್ಣದಾಗಿ ಕೂಡ ಒಂದು ರಂಗೋಲಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಫೈನಲಿ ನಾನು ದೇವ್ರದ್ದು ಪೂಜೆ ಎಲ್ಲ ಮುಗೀತು. ಸೊ ನೋಡಿ, ಈ ಥರ ನಾನು ದೇವ್ರಿಗೆ ರೆಡಿ ಮಾಡಿದ್ದೀನಿ. ನನಗೆ ರಾಯರಿಗೆ ತುಳಸಿ ಹಾರ ತಂದಿರಲಿಲ್ಲ. ಸೊ ಗಿಡದಲ್ಲೇ ಕಿತ್ತಿರುವಂಥ ತುಳಸಿ ದಳನ ಕಿತ್ತು ಮುಡಿಸಿದ್ದೀನಿ. ಸೊ ಗೈಸ್ ನೋಡಿ, ನಾನು ಚಿಕ್ಕದಾಗಿ ಸಿಂಪಲ್ಲಾಗಿ ರಂಗೋಲಿ ಬಿಟ್ಕೊಂಡಿದ್ದೀನಿ. ಸೊ ನಿಮಗೆ ಯಾರಿಗೆಲ್ಲ ಇಷ್ಟ ಆಗಿದೆ ಕಮೆಂಟಲ್ಲಿ ತಿಳಿಸಿ ರಂಗೋಲಿನ.
ಗೈಸ್, ಈಗ ಎಲ್ಲ ಪೂಜೆ ಎಲ್ಲ ಮುಗೀತು. ದೇವ್ರ ಮನೆಗೆ ಕುತ್ಕೊಂಡಿದ್ದ ತಕ್ಷಣ 2 ಅವರ್ ಆಯಿತು. ದೇವ್ರ ಮನೆ ದೇವ್ರ ಸಾಮಾನು ತೊಳೆದು ಪೂಜೆ ಎಲ್ಲ ಮುಗಿದು ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಫೋಟೋ ಎಲ್ಲ ರೆಡಿ ಮಾಡಿ ಹೂವೆಲ್ಲ ಮುಡ್ಸೋಷ್ಟರಲ್ಲಿ 2 ಅವರ್ ಆಯಿತು. ದೇವ್ರ ಮನೆಗೆ ಕುತ್ಕೊಂಡ್ರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಸೊ ಇವಾಗ 2 ಅವರ್ ಆಯಿತು. ಇವಾಗ ಸಾಂಬಾರು ನಾನು ಮಧ್ಯಾಹ್ನನೇ ಮಾಡಿಟ್ಟಿದ್ದೆ, ಅದಕ್ಕೆ ನಾನು ರೈಸ್ ಮಾಡ್ತಾಯಿದ್ದೀನಿ. ಸೊ ನಾನು ಮಧ್ಯಾಹ್ನ ನಾನು ಸಾಂಬಾರು ಮಾಡಿರೋ ರೆಸಿಪಿನ ಲಾಸ್ಟ್ ಎಂಡಲ್ಲಿ ಹಾಕ್ತೀನಿ. ಸೊ ಯಾರಿಗಾದ್ರೂ ಫ್ರೀ ಇಂಟ್ರೆಸ್ಟ್ ಇರೋರು, ಫ್ರೀಯಾಗಿರೋರು ಹೋಗಿ ನೋಡಿ ಚೆಕ್ ಮಾಡ್ಬೋದು. ನಾನು ಮೊಳಕೆ ಕಾಳು ಹುಳಿ ಸಾರು ಹೇಗೆ ಮಾಡೋದು ಅಂತ ನಾನು ಮಾಡೋ ಶೈಲಿಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇರೋರು, ಫ್ರೀಯಾಗಿರೋರು ಹೋಗಿ ಚೆಕ್ ಮಾಡಿ. ಹಾಗೆ ಈಗ ರೈಸ್ಗೆ ಇಟ್ಟಿದ್ದೀನಿ. ಸೊ ಎಲ್ಲಿ ಮಾವಿನಕಾಯಿ? ಸೊ ಇವಾಗ ಮಾವಿನಕಾಯಿ ಜಜ್ಜಿಟ್ಟಿದ್ದಾರೆ, ಅದನ್ನು ತಿನ್ನೋಣ ಅಂತ ಎತ್ಕೊಳ್ತಾ ಇದ್ದೀನಿ. ಉಪ್ಪು ಖಾರ ಹಾಕಿಲ್ಲ, ಇದು ಉಪ್ಪು ಖಾರ ಹಾಕಿ ಜಜ್ಬೇಕು ತಾನೇ? ಗೈಸ್, ಮಾವಿನಕಾಯಿ ಜಜ್ಜಿಬಿಟ್ಟು ತಿಂತಾ ಇದ್ದೀವಿ, ಸಖತ್ತಾಗಿ ಟೇಸ್ಟ್. ತೋತಾಪುರಿ ಮಾವಿನಕಾಯಿ, ನಮ್ಮಮ್ಮ ಉಪ್ಪಿನಕಾಯಿ. ಹಾಂ, ಸೂಪರ್ ಮಗಳೇ, ಕಾಣಿಸ್ಲಿಲ್ಲ. ನಮ್ಮಮ್ಮ ಏನು ಉಪ್ಪಿನಕಾಯಿ ಮಾಡೋಕ್ಕೆ ಅಂತ ಕೊಟ್ಟಿದ್ರು. ನಾನು ಉಪ್ಪಿನಕಾಯಿ ಮಾಡಿದೆ, ಜಜ್ಕೊಂಡು ತಿಂತಾ ಇದ್ದೀವಿ. ಹೇಗಿದೆ ಟೇಸ್ಟ್ ಇಲ್ಲ ಮಗಳೇ?
ಬಕ ಪಕ್ಷಿಗಳು ತಿನ್ನಂಗೆ ಬಕ ಪಕ್ಷಿ.
ಏ, ಖಾರ ಕಮ್ಮಿ ಇದೆ.
ತಿನ್ಕೋ. ಬೈಕೋತಾರೆ, ಇದೇನಿದು ಉಪ್ಪಿನಕಾಯಿ ಹಾಕಕ್ಕೆ ಕೊಟ್ಟಿದ್ದೀವಿ, ಇವಳು ಜಜ್ಕೊಂಡು ಜಜ್ಕೊಂಡು ತಿಂತಾವಳಲ್ಲಪ್ಪ ಅಂತ ಇದೇ ಒಂದು ತಿಂತಾ ಇರೋದು. ಸೊ ಮಾವಿನಕಾಯಿ ಅವ್ರು ಉಪ್ಪಿನಕಾಯಿ ಹಾಕಕ್ಕೆ ಕೊಟ್ಟಿದ್ರು, ಅದನ್ನು ವಿಡಿಯೋ ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದೆ. ಈಗ ಏನಾದ್ರು ತಿನ್ನಬೇಕು ಅಂತ ಅನಿಸ್ತಾಯಿತ್ತು, ಹಾಗಾಗಿ ಮಾವಿನಕಾಯಿ ಐತಲ್ಲ ಜಜ್ಜಿ ತಿಂತಾಯಿದ್ದೀವಿ. ಸೊ ಊಟಕ್ಕೆ ನೆಂಚ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಊಟಕ್ಕೆ ಬೇಡ ಅಂದ್ಬಿಟ್ಟು ಕೇಳ್ತಾ ಇಲ್ಲ, ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಾಯಿತ್ತು, ತಿಂತಾಯಿದ್ದೀವಿ. ಕೈ ಉರಿತಾ ಇದೆ ಗೈಸ್. ಇದು ದೇವಸ್ಥಾನ ತೊಳಿಬೇಕಾದ್ರೆ ಕುಯ್ಕೊಂಬಿಟ್ಟಿದೆ ಅದು.
So we need to be
ಮಾವಿನಕಾಯಿ ತಿನ್ನೋ, ಖಾರ ತಿನ್ನೋದಲ್ಲ.
Volunteers are giving out
guys, ಬರೀ ಖಾರ ಖಾರನ ಹಚ್ಕೊಂಡು ಹಚ್ಕೊಂಡು ತಿಂತ ಕೂತೋಳು, ಅದಕ್ಕೆ ಖಾರ ಹೊಡಿತಾ ಇರೋದು. ಅದರಲ್ಲಿ ಈಗ ನೋಡಿ, ಇಲ್ಲಿ ಇಷ್ಟೇ ಇರೋದು, ಅದ್ರಲ್ಲಿ ಒಂದು ಕಣ್ಗೂ ಖಾರ ಹಚ್ಕೊಳ್ಳೋದು, ತಿನ್ನೋದು, ಅದು ಹಂಗೆ ಐತೆ ಮಾವಿನಕಾಯಿ ತಾನಾ? ಹೇಗಿದೆ ಅಮ್ಮ ಟೇಸ್ಟು? ಹಾಂ, ಸಕ್ಕತ್ತಾಗಿದೆ.
ಅಪ್ಪ.
ಹ್ಞೂ, ನೋಡಿ ಗೈಸ್. ಹ್ಞೂ, ತಿನ್ನು.
ನೋಡು.
ನೋಡು, ತಿನ್ನು. ಹ್ಞೂ ಹ್ಞೂ ಹೆಂಗೆ?
ಏನೇ ಪಟ್ಟಕರ.
ಸ್ವಲ್ಪ ಹುಳಿ ಇದೆ. ಓಕೆ, ಇದು ಖಾಲಿ ಮಾಡಿಬಿಟ್ಟು ಸಿಗ್ತೀನಿ ಗೈಸ್. ಓಕೆ, ಬಾಯ್.
<laughs>
ಗೈಸ್, ನನ್ನ ಮಗಳು ಬರೀ ಇದು ಖಾರದ ಪುಡಿನ ನೆಕ್ಕು ನೆಕ್ಕಿ ನೆಕ್ಕಿ ತುಟಿ ಎಲ್ಲ ಊದ್ಕೊಂಬಿಟ್ಟೆ, ಹೆಂಗೆ ಕೆಂಪಾಗ್ಬಿಟ್ಟಿದೆಲ್ಲ ಮಗಳೇ. ಹಾಂ, ಖಾರ ತಿನ್ನು ಅಂತ ಯಾರು ಹೇಳಿದ್ರು ನಿನಗೆ? ಹಾಂ, ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಅದು ಖಾರ ತಿಂತ ಕೂತೋಳೆ, ಮಾವಿನಕಾಯಿ ತಿಂತ ಇಲ್ಲ, ಖಾರ ತಿಂತ ಕೂತೋಳೆ. ಅದಕ್ಕೆ ತುಟಿ ನೋಡಿ ಹೆಂಗೆ ಕೆಂಪಾಗ್ಬಿಟ್ಟಿದೆ. ಹ್ಞೂ, ತೋರಿಸ್ಬಿಡು ಮಗಳು ನಿನ್ನ ತುಟಿ ಹೇಗಿದೆ ಅಂತ. ತೋರಿಸಿಲ್ಲಿ, ಇಲ್ಲಿ ತೋರಿಸ್ಲಾ? ರೆಡ್ ಸೂಪರ್ ಆಗಿದೆ ಮಗಳೇ. ಇದು ಸ್ಟ್ರಾಬೆರಿ ತುಟಿ ಇದೆ. ಬೇಕಾ ಖಾರದ ಪುಡಿ? ಬೇಕೇನೋ? ಖಾರದ ಪುಡಿ ತಿನ್ನಕ್ತ್ಯಾ? ಸ್ವಲ್ಪ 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 ನೆಕ್ಕು, ಪರವಾಗಿಲ್ಲ ತಗೋ.
ಖಾರ ಆಗ್ತೈತೆ. ಫುಲ್ ತಿಂದೆ.
ಗೈಸ್, ಇವಾಗ ನನ್ನ ಮಗಳಿಗೆ ಊಟ ಮಾಡಿಸ್ತಾ ಇದ್ದೀನಿ. ಮಾವಿನಕಾಯಿ ತಿಂದಿದ್ದು, ಸೌತೆಕಾಯಿ ತಿಂದಿದ್ದೆಲ್ಲ ಆಯ್ತು. ಇವಾಗ ಊಟ ಮಾಡಿಸ್ತಾ ಇದ್ದೀನಿ. ಸೊ ಗೈಸ್, ನಾನು ಮಧ್ಯಾಹ್ನನೇ ಹುಳ್ಳಿಕಾಳು ಮೊಳಕೆ ಕಟ್ಟಿದ ಸಾಂಬಾರನ್ನ ಮಾಡಿಟ್ಟಿದ್ದೆ. ಸೊ ಆಗ ನನಗೆ ರಿಸ್ಕ್ ಇರಲಿಲ್ಲ, ಇವಾಗ ಮಾಡೋ ಅಂಥದ್ದು ಏನು ರಿಸ್ಕ್ ಇಲ್ಲ. ಸೊ ಆಗ ಈ ವಿಡಿಯೋ ಎಂಡಲ್ಲಿ ನಾನು ಯಾವ ಥರ ಸಾಂಬಾರು ಮಾಡಿದ್ದೀನಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಸೊ ನೀವು ಫ್ರೀ ಟೈಮ್ ಏನಾದರೂ ಇದ್ದರೆ ಹೋಗಿ ಚೆಕ್ ಮಾಡಿ. ಸೊ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನಿಮ್ಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ನಿಮ್ಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಗುಡ್ ನೈಟ್. ಹೇಳ್ಬಿಡು ಮಗಳೇ, ಹೇಳು. ಸೊ ಗೈಸ್, ನಾನು ಆಗಲೇ ಹೇಳ್ದಂಗೆ ನಾನು ಹುಳ್ಳಿಕಾಳು ಮೊಳಕೆ ಕಟ್ಟಿರೋ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಹುಳ್ಳಿಕಾಳು ಒಂದೇ ಹಾಕ್ಕೊಂಡಿಲ್ಲ ನಾನು, ಅದ್ರ ಜೊತೆಗೆ ಹೆಸ್ರು ಕಾಳು ಕೂಡ ಹಾಕ್ಕೊಂಡಿದ್ದೀನಿ. ಬಟ್ ಅದು ಗ್ರೀನ್ ಹೆಸ್ರು ಕಾಳಲ್ವ ಅಲ್ಲ, ಬ್ರೌನ್ ಹೆಸ್ರು ಕಾಳು ಅದು. ಸೊ ಅದು ತುಂಬ ಅಂದರೆ ತುಂಬ ಸಣ್ಣ ಇರುತ್ತೆ ಹೆಸ್ರು ಕಾಳು. ನಾನು ಸ್ಟಾರ್ಟಿಂಗ್ ಅದನ್ನು ಅಲಸಂದಿ ಕಾಳು ಅಂತಲೇ ಅಂದ್ಕೊಂಡಿದ್ದೆ. ಬಟ್ ನನಗೆ ನಮ್ಮ ದೊಡ್ಡಮ್ಮ ಮತ್ತು ನಮ್ಮಮ್ಮನೂ ಯಾರೋ ಹೇಳಿದ್ರು ಇದು ಅಲಸಂದಿ ಕಾಳಲ್ಲ, ಸಣ್ಣದು ಹೆಸ್ರು ಕಾಳು ಅಂತ. ಸೊ ನನಗೆ ಅವಾಗ ಗೊತ್ತಾಯಿತು ಈ ಥರನೂ ಬರುತ್ತೆ ಹೆಸ್ರು ಕಾಳು ಅಂತ. ಸೊ ಹಾಗಾಗಿ ಅವೆರಡೂ ಹಾಕ್ಕೊಂಡು ನಾನು ಮೊಳಕೆ ಕಟ್ಟಿಸ್ಕೊಂಡಿದ್ದೀನಿ. ತುಂಬಾ ಗ್ರೋತ್ ಆಗಿ ಅದು ಒನ್ ಡೇಗೆ ಗ್ರೋತ್ ಆಗುತ್ತೆ, ಕಾಟನ್ ಬಟ್ಟೆ ಅವಶ್ಯಕತೆಯೇ ಇಲ್ಲ. ಸೊ ನಾನು ಏನಿದು ಸೊಪ್ಪಿನ ದಬ್ರಲ್ಲಿ ಏನು ತೊಳೆದಿಟ್ಟಿದ್ನೋ ಅದಕ್ಕೆ ಒಂದು ಪ್ಲೇಟ್ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಮುಗ್ದೋಯ್ತು. ಅದು ನೈಟಿಗೆ ಬೇಗ ಬಂದರೂ ಅಂದರೆ ಚೆನ್ನಾಗಿ ನಾವು ಉಂತಿದ್ರೆ ಬೇಗ ಗ್ರೋತ್ ಆಗೋಗುತ್ತೆ, ಮೊಳಕೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾನು ಸಾಂಬಾರು ಮಾಡೋದಕ್ಕೆ ನಾನು ಬದನೆಕಾಯಿ, ಹುಳ್ಳಿಕಾಯಿ, ಕ್ಯಾರೆಟು, ಆಲೂಗೆಡ್ಡೆ ಇಷ್ಟು ತೊಗೊಂಡಿದ್ದೀನಿ. ಸೊ ನಿಮಗೆ ಒನ್ ನೈಟ್ಗಾದರೆ ಒಂದು ಬದನೆಕಾಯಿ ಎಲ್ಲ ಸಾಕು. ಸೊ ನಾನು ಮಧ್ಯಾಹ್ನನೇ ಮಾಡ್ತಿರೋದ್ರಿಂದ ಸಾಂಬಾರು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬೇಕಾಗತ್ತೆ ಅಲ್ಲ ಅಂದ್ಬಿಟ್ಟು ನಾನು ಇಷ್ಟು ತರಕಾರಿ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸಾಂಬಾರು ಮಾಡೋದಕ್ಕೆ ಮಸಾಲೆ ಐಟಮ್ಗೆ ನಾನು 2 ಟೊಮೆಟೊ, ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಮತ್ತು ಲವಂಗ, ಅದು ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕಡಲೆ ಮತ್ತು ಚಕ್ಕೆ ಲವಂಗ, ಗಸಗಸೆ ಅಷ್ಟು ಐಟಮೆಲ್ಲ ತೊಗೊಂಡಿದ್ದೀನಿ. ಸೊ ಇವಾಗ ನಾನು ಫ್ರೈ ಮಾಡ್ಕೊಳ್ಳೋಕ್ಕೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಕಡಲೆ, ಗಸಗಸೆ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ನಾನು ಏನೇ ಸಾಂಬಾರು ಮಾಡಿದ್ರೂ ಎಲ್ಲ ಫ್ರೈ ಮಾಡ್ಕೊಂಡೇ ಮಾಡೋದು. ಡೈರೆಕ್ಟಾಗಿ ನಾನು ರುಬ್ಬಿ ಮಾಡಲ್ಲ, ಯಾಕಂದರೆ ರುಬ್ಬಿ ಹಸಿ ಸ್ಮೆಲ್ ಅಂದರೆ ಹಸಿದಾಗಿ ರುಬ್ಬಿ ಹಾಕೋದೇ ಬೇರೆ ಥರ ಟೇಸ್ಟ್ ಇರುತ್ತೆ, ಫ್ರೈ ಮಾಡಿಕೊಂಡು ಮಾಡೋದೇ ಬೇರೆ ಥರ ಟೇಸ್ಟ್ ಇರುತ್ತೆ. ಸೊ ಇವಾಗ ನಾನು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೆ, ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿನೂ ತೊಗೊಂಡಿದ್ದೆ. ಅದನ್ನು ಮತ್ತು ಒಂದು ಈರುಳ್ಳಿ ಅಷ್ಟು ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತೀನಿ. ಸೊ ನಿಮಗೆ
ಸಾಂಬಾರು ಕ್ವಾಂಟಿಟಿ ಜಾಸ್ತಿ ಬೇಕು ಅನ್ನೋರು ಕೂಡ ನೀವು ಆನಿಯನ್ ಜಾಸ್ತಿ ಹಾಕ್ಕೋಬೋದು. ಒಬ್ಬೊಬ್ಬರು ಆನಿಯನ್ ಜಾಸ್ತಿ ಹಾಕ್ಕೊಳ್ತಾರೆ. ಸೊ ನನಗೆ ಜಾಸ್ತಿ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ನಾನು ಒಂದೇ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಹಾಗೆಯೇ ನನಗೆ 2 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಖಾರ ಕಮ್ಮಿ ಇದೆ, ಹಾಗಾಗಿ ನನಗೆ ಖಾರ ಜಾಸ್ತಿನೂ ತಿನ್ನೋದಿಲ್ಲ. ಸೊ ನಾನು ಹಸಿಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಮತ್ತು ಇವಾಗ ನಾನು 3 ಟೊಮೆಟೊ ಕಟ್ ಮಾಡ್ಕೊಂಡಿದ್ನಲ್ಲ, 2 ಟೊಮೆಟೊ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊಳ್ತೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಏನಿತ್ತು ಅದನ್ನು ಕೂಡ ಇವಾಗ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಬಾಡಿಸ್ಕೊಬಿಡ್ತೀನಿ ಕ್ಲೀನಾಗಿ. ಟೊಮೆಟೊ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಆ ನಂತರ ನಾನು ಸ್ವಲ್ಪ ಸ್ವಲ್ಪ ಸ್ಪೈಸಿಗೆ ಇನ್ನೊಂಚೂರು ಯಾಕೋ ಖಾರ ಕಮ್ಮಿ ಅನ್ನಿಸ್ತು, ಹಾಗಾಗಿ ನಾನು ಚಿಲ್ಲಿ ಪುಡಿ ಹಾಕ್ಕೊಂಡೆ. ಮತ್ತು ಅದ್ರ ಜೊತೆಗೇ ಅರಿಶಿನ ಪುಡಿ, ಧನಿಯಾ ಪುಡಿನೂ ಕೂಡ ಹಾಕ್ಕೊಂಡೆ. ಧನಿಯಾ ಪುಡಿ ನಾನು 2 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ, ಧನಿಯಾ ಪುಡಿ ಜಾಸ್ತಿ ಹಾಕ್ಕೊಂಡಿಲ್ಲ. ಧನಿಯಾ ಕಾಳು ಕೂಡ ಇದ್ರೂ ಕೂಡ ನೀವು ಫ್ರೈ ಮಾಡ್ಕೊಂಡು ಹಾಕ್ಕೋಬೋದು, ಅದು ಇನ್ನೂ ತುಂಬಾ ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ನಾನು ಇಷ್ಟು ಸಿಂಪಲಾಗಿ ನಾನು ಮೊಳಕೆ ಕಾಳು ಸಾಂಬಾರು ಮಾಡೋದಕ್ಕೋಸ್ಕರ ನಾನು ಈ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಬಂದು ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಥರನೇ ಬರುತ್ತೆ, ಬಟ್ ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಳ್ತೀನಿ ಅಷ್ಟೇ ನಾನು. ಸೊ ಇವಾಗ ನಾನು ಆಗ ತೆಂಗಿನಕಾಯಿ ಹಾಕಿರಲಿಲ್ಲ, ಸ್ಕಿಪ್ ಮಾಡಿದೆ, ಅದನ್ನು ವೀಡಿಯೋದಲ್ಲಿ ಆ್ಯಡ್ ಆಗಿರಲಿಲ್ಲ. ಸೊ ಇವಾಗ ಮತ್ತೆ ಅದನ್ನು ಹಾಕ್ಕೊಂಡು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಫುಲ್ಲು ಗ್ರೈಂಡ್ ಮಾಡ್ಕೊಂಡ ನಂತರ ನಾನು ಒಂದು ಕುಕ್ಕರ್ಗೆ ಒಂದು ಅರ್ಧದಷ್ಟು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ನಿಮಗೆ ಎಷ್ಟು ಲಿಮಿಟಲ್ಲಿ ಬೇಕೋ ಅಷ್ಟು ಎಣ್ಣೆ ಹಾಕ್ಕೋಬೋದು, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು, ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೋಬೋದು. ಸೊ ನಾನು ಒಂದು 3-4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಒಂದು ಅರ್ಧ ಈರುಳ್ಳಿ, ಕರಿಬೇವು ಎಷ್ಟು ಹಾಕ್ಕೊಂಡು ಫ್ರೈ ಒಗ್ಗರಣೆ ಮಾಡಿಕೊಂಡೆ. ಆ ನಂತರ ನಾನು ಮೊಳಕೆ ಕಟ್ಟಿರೋಂಥ ಕಾಳನ್ನ ಹಾಕ್ಕೊಂಡು ಒಂದು ಬೌಲಷ್ಟು ಕಾಳಿತ್ತು, ಅದನ್ನು ಕೂಡ ಹಾಕ್ಕೊಂಡೆ, ಜಾಸ್ತಿ ಹಾಕ್ಕೊಂಡಿಲ್ಲ ಕಾಳನ್ನ ಕೂಡ. ಸೊ ಅದನ್ನು ಕೂಡ ಒಂದು 10-15 ನಿಮಿಷ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಂಡಾದಮೇಲೆ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ನೋ ತರಕಾರಿನ ಅದು ಕೂಡ ಇವಾಗ ಆ್ಯಡ್ ಮಾಡಿಕೊಂಡು ಅದು ಒಂದು 10 ನಿಮಿಷ ಚೆನ್ನಾಗಿ ಬಾಡಬೇಕು. ಆವಾಗ ಬಾಡಿದಾಗ ಸ್ವಲ್ಪ ಬೇಗನೆ ಚೆನ್ನಾಗಿ ಉಪ್ಪೆಲ್ಲ ಹಿಡಿಯುತ್ತೆ. ಅದಕ್ಕೆ ನಾನು ಇವಾಗ ಅದಕ್ಕೇ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನು ಪುಡಿ ಉಪ್ಪು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪು ಮಿಸ್ಸಾಗಿ ಹಾಕಿಲ್ಲ, ಮರ್ತುಬಿಟ್ಟೆ. ಸೊ ಹಾಗಾಗಿ ಕೈಗೆ ಏನು ಸಿಕ್ತು ಅದನ್ನೇ ಕೂಡ, ಕೈಗೆ ಏನು ಸಿಕ್ತು ಆ ಪುಡಿ ಉಪ್ಪನ್ನೇ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಾದ ನಂತರ ನಾನು ಲಾಸ್ಟಲ್ಲಿ ಮಸಾಲ ಹಾಕ್ಕೊಂಡು ಅದನ್ನು ಒಂದು 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸ್ಟಿಮ್ಮಲ್ಲಿಟ್ಟು. ಯಾಕಂದರೆ ಅದು ಸ್ಮೆಲ್, ಅದು ಏನೇನು ತರಕಾರಿ ಹಾಕಿದ್ದೀವೋ ಅದಕ್ಕೆ ಒಂದು 5-5 ನಿಮಿಷ ಚೆನ್ನಾಗಿ ಬೆಂದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಾನು ರುಬ್ಬಿರೋಂಥ ಜಾರಿಗೆ ಎಷ್ಟು ಬೇಕೋ ಅಷ್ಟು ಲಿಮಿಟ್ಗೆ ನಾನು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬಿದ್ದ ಮೇಲೆ ನಾನು ಕ್ಯಾಪ್ ಹಾಕ್ಕೊಂಡು ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಆ ನಂತರ ಒಂದೇ ವಿಷಿಲಷ್ಟು ನಾನು ಕೂಗಿಸ್ಕೊಳ್ಳೋದು, ಜಾಸ್ತಿ ಕೂಗಿಸ್ಕೊಂಡ್ರೆ ಫುಲ್ ಮ್ಯಾಶ್ ಆಗಿಬಿಡುತ್ತೆ ತರಕಾರಿ ಎಲ್ಲ. ಸೊ ಹಾಗಾಗಿ ನಾನು ಒಂದು ವಿಷಿಲ್ ಕೂಗಿಸ್ಕೊಂಡಿದ್ದೀನಿ. ಸೊ ನೋಡಿ ಗೈಸ್, ನಿಮಗೆ ಗೊತ್ತಾಗತ್ತೆ ಯಾವ ಥರ ಬಂದಿದೆ ಅಂತ ಸಾಂಬಾರು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಟೇಸ್ಟಿ ಇರುತ್ತೆ ಇದು. ದೋಸೆಗೆ, ಚಪಾತಿಗೆ ಮತ್ತು ಗ್ರೇವಿ ಥರನೂ ಯೂಸ್ ಮಾಡ್ಕೋಬೋದು, ಪೂರಿ ಗಿರಿ ಎಲ್ಲದಕ್ಕೂ ಸಹ ಯೂಸ್ ಮಾಡ್ಕೋಬೋದು. ಇದರ ಕ್ವಾಂಟಿಟಿಯಲ್ಲಿ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಂಡ್ರೆ ಅದು ಗ್ರೇವಿ ಕೂಡ ಆಗೋಗುತ್ತೆ, ಒಂದೆರಡು ಮೂರು ಕೂಗಿಸ್ಕೊಂಬಿಟ್ರೆ. ಸೊ ಸಾಂಬಾರು ಮಾಡ್ಕೊಳ್ಳೋದ್ರಿಂದ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಸೊ ಮುದ್ದೆಗೆ, ರೈಸ್ಗೆಲ್ಲ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಮುದ್ದೆ ರೈಸ್ಗೆ ಆಗೋ ಥರನೇ ನಾನು ಮಾಡ್ಕೊಂಡಿದ್ದೀನಿ. ಸೊ ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಸೊ ಇದು ಇವಾಗ ನಾನು ಮಧ್ಯಾಹ್ನಕ್ಕೆ ನನ್ನ ಮಗ್ಳಿಗೆ ಊಟ ಮಾಡಿಸ್ತಾ ಇರೋದ್ರಿಂದ ನಾನು ಸ್ವಲ್ಪ ರೈಸ್ ಹಾಕ್ಕೊಂಡು ಸಾಂಬಾರು ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇದ್ರ ಜೊತೆಗೆ ಈರುಳ್ಳಿ, ಸೌತೆಕಾಯಿ ಇದ್ದರೆ ಸೂಪರ್ ಟೇಸ್ಟ್.